ಭಾರತವೀಗ ಜಾಗತಿಕ ಜ್ಞಾನಕೇಂದ್ರ ಆಗುವತ್ತ ದಾಪುಗಾಲು ಇಡುತ್ತಿದೆ. ಇಂದು ಭಾರತೀಯ ಯುವಜನರ ಬೌದ್ಧಿಕ ಸಾಮರ್ಥ್ಯವನ್ನು ಇಡೀ ಜಗತ್ತು ಕೌತುಕದಿಂದ ನೋಡುತ್ತಿದೆ. ಅಸಂಖ್ಯ ಭಾರತೀಯ ಯುವಜನತೆ ಆಕಾಶವೇ ನನ್ನ ಮಿತಿ ಎನ್ನುತ್ತಾ ಮುನ್ನಡೆಯುತ್ತಿದ್ದಾರೆ. ಆದರೆ ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ಇಂದಿಗೂ ಸಹ ಆರ್ಥಿಕ ದುರ್ಬಲತೆಯ ಕಾರಣದಿಂದ ತೆರೆಯ ಮರೆಯಲ್ಲೇ ಉಳಿಯುವುದನ್ನು ನಾವು ನೋಡುತ್ತಿದ್ದೇವೆ. ಈ ಸಮಸ್ಯೆಯ ನಿವಾರಣೆಗಾಗಿ ಶ್ರಮಿಸುವ ಉದ್ದೇಶದಿಂದ Rashtrotthana Parishat ಬಾಲಕರಿಗಾಗಿ ತಪಸ್ ಮತ್ತು ಬಾಲಕಿಯರಿಗಾಗಿ ಸಾಧನಾ ಎನ್ನುವ ಎರಡು ವಿನೂತನ ಯೋಜನೆಗಳನ್ನು ರೂಪಿಸಿದೆ. ಈ ಯೋಜನೆಯಡಿಯಲ್ಲಿ ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳ ಪ್ರತಿಭಾನ್ವಿತ ಮತ್ತು ಅರ್ಹ ಬಡ ಮಕ್ಕಳಿಗೆ ಉಚಿತ ಪದವಿ ಪೂರ್ವ ಶಿಕ್ಷಣ ಹಾಗೂ ಉನ್ನತ ಶಿಕ್ಷಣದ ಪ್ರವೇಶ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ಈ ಯೋಜನೆಗಾಗಿ ಎರಡು ಪ್ರತ್ಯೇಕ ತರಬೇತಿ ಕೇಂದ್ರಗಳನ್ನು Rashtrotthana ಪರಿಷತ್ತು ರೂಪಿಸಿದ್ದು, ತಪಸ್ ಯೋಜನೆಯ ತರಬೇತಿ ಕೇಂದ್ರ ಬೆಂಗಳೂರಿನ ಬನಶಂಕರಿಯಲ್ಲೂ, ಸಾಧನಾ ಯೋಜನೆಯ ತರಬೇತಿ ಕೇಂದ್ರ ಬೆಂಗಳೂರಿನ ಥಣಿಸಂದ್ರದಲ್ಲೂ ಸ್ಥಾಪಿತವಾಗಿದೆ.
ತಪಸ್ ಮತ್ತು ಸಾಧನಾ ಪ್ರಕಲ್ಪಗಳಿಗೆ ಅರ್ಜಿ ಹಾಕಲಿಕ್ಕೆ ಏನು ಎಲಿಜಿಬಿಲಿಟಿ ಇರಬೇಕು ಅನ್ನೋದಾದರೆ, ಆ ವಿದ್ಯಾರ್ಥಿ ಪ್ರಸ್ತುತ 10ನೇ ತರಗತಿಲಿ ಓದ್ತಾ ಇರಬೇಕು, ಕಳೆದ 9ನೇ ತರಗತಿಯಲ್ಲಿ 90%ಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗೆದಿರಬೇಕು, ಅವರ ಕುಟುಂಬದ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಆಯ್ಕೆಯಾದಂತಹ ವಿದ್ಯಾರ್ಥಿಗಳು 2 ವರ್ಷ ಹಾಸ್ಟೆಲಲ್ಲಿ ಇದ್ದು ಓದೋಕ್ಕೆ ತಯಾರಿರಬೇಕು. ಇದಿಷ್ಟು ಕ್ರೈಟೀರಿಯಾ ಇರುವಂತಹ ರಾಜ್ಯದ ಯಾವುದೇ ವಿದ್ಯಾರ್ಥಿ ಈ ಅಪ್ಲಿಕೇಶನ್ ಹಾಕಲಿಕ್ಕೆ ಅರ್ಹತೆ ಪಡೆದಿರ್ತಾರೆ. ಪ್ರತಿ ವರ್ಷ ನಾವು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಸೋಷಿಯಲ್ ಮೀಡಿಯಾಗಳ ಮೂಲಕ, ವಾಟ್ಸಪ್ ಮೂಲಕ, ದಿನಪತ್ರಿಕೆಗಳ ಮೂಲಕ ಈ ಎಕ್ಸಾಮಿನ ಎಲ್ಲ ಮಾಹಿತಿನ ನಾವು ಪ್ರಚಾರ ಮಾಡ್ತೀವಿ. ನವೆಂಬರ್ 1ನೇ ತಾರೀಕಿಂದ ಡಿಸೆಂಬರ್ 15ನೇ ತಾರೀಕುವರೆಗೂ ಆನ್ಲೈನ್ನಲ್ಲೇ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇರುತ್ತೆ. ಆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಆ ವಿದ್ಯಾರ್ಥಿಗೆ ಈ ಪರೀಕ್ಷೆಯ ಎಲ್ಲ ಮಾಹಿತಿಯೂ ಆ ವೆಬ್ಸೈಟಲ್ಲಿ ಲಭ್ಯ ಇರುತ್ತೆ. ಮೊದಲನೇ ಹಂತದ ಪ್ರವೇಶ ಪರೀಕ್ಷೆ ಡಿಸೆಂಬರ್ 25ನೇ ತಾರೀಕು ನಡೆಯುತ್ತೆ. ಅದರಲ್ಲಿ ಆಯ್ಕೆಯಾದಂತಹ ಮಕ್ಕಳು ಮಾತ್ರ ಎರಡನೇ ಹಂತದ ಪರೀಕ್ಷೆ ಬರೀಲಿಕ್ಕೆ ಅರ್ಹತೆ ಪಡೆದಿರ್ತಾರೆ. ಎರಡನೇ ಹಂತದ ಪ್ರವೇಶ ಪರೀಕ್ಷೆ ಜನವರಿ 26ನೇ ತಾರೀಕು ನಡೆಯುತ್ತೆ. ಎರಡನೇ ಹಂತದ ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆಯಾದಂತಹ ಮಕ್ಕಳ ಮನೆ ಭೇಟಿಯಾಗತ್ತೆ. ಭೇಟಿಯ ನಂತರ 10ನೇ ತರಗತಿಯ ಬೋರ್ಡ್ ಎಕ್ಸಾಮ್ ಮುಗಿದ ಮೇಲೆ ತಪಸ್ ಹಾಗೂ ಸಾಧನಾ ಕ್ಯಾಂಪಸ್ನಲ್ಲೇ 10 ದಿನಗಳ ಅಂತಿಮ ಆಯ್ಕೆ ಶಿಬಿರನ ಯೋಜಿಸ್ತೀವಿ. ಆ ಶಿಬಿರದಲ್ಲಿ ನಾವು ಅಂತಿಮವಾಗಿ ತಪಸ್ಗೆ 45 ಮಕ್ಕಳು ಹಾಗೂ ಸಾಧನಕ್ಕೆ 65 ಮಕ್ಕಳನ್ನ ಆಯ್ಕೆ ಮಾಡ್ಕೊತೀವಿ.
ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಮುಂದಿನ 2 ವರ್ಷಗಳ ಕಾಲ ಯೋಜನೆಯ ತರಬೇತಿ ಕೇಂದ್ರದಲ್ಲಿ ಸಿಬಿಎಸ್ಇ ಶಿಕ್ಷಣ ಕ್ರಮದ ಪದವಿ ಪೂರ್ವ ಶಿಕ್ಷಣ ಹಾಗೂ ಉನ್ನತ ಶಿಕ್ಷಣ ಪ್ರವೇಶ ಪರೀಕ್ಷೆಗಳಿಗೆ ಉಚಿತ ತರಬೇತಿಯನ್ನು ನೀಡಲಾಗುತ್ತದೆ.
ಬಾಲಕರಿಗೆ IIT-JEE ಪ್ರವೇಶ ಪರೀಕ್ಷೆಗಾಗಿ ಪ್ರತಿಷ್ಠಿತ ಬೇಸ್ ಸಂಸ್ಥೆಯ ಸಹಯೋಗದೊಂದಿಗೆ ತರಬೇತಿ ನೀಡಲಾಗುತ್ತದೆ. ಬಾಲಕಿಯರಿಗೆ NEET-JEE ಪ್ರವೇಶ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡಲಾಗುತ್ತಿದೆ. ವಸತಿ ಶಾಲೆಯ ಮಾದರಿಯಲ್ಲಿ ಈ ಕೇಂದ್ರಗಳನ್ನು ರೂಪಿಸಲಾಗಿದ್ದು, ಉಚಿತ ವಸತಿ ಹಾಗೂ ಭೋಜನಾ ವ್ಯವಸ್ಥೆಯನ್ನು ವಿದ್ಯಾರ್ಥಿಗಳಿಗೆ ಕಲ್ಪಿಸಲಾಗಿದೆ. ಉತ್ತಮ ಗುಣಮಟ್ಟದ ಹಾಸ್ಟೆಲ್ ವ್ಯವಸ್ಥೆಯ ಜೊತೆಗೆ ಸ್ವಚ್ಛ, ಆರೋಗ್ಯಕರ, ಸಾತ್ವಿಕ ಸಸ್ಯಾಹಾರವನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತದೆ. ತಪಸ್ ಮತ್ತು ಸಾಧನಾದಲ್ಲಿ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ 4:30ರಿಂದ ರಾತ್ರಿ 11:30ರವರೆಗೆ ಅತ್ಯಂತ ಶಿಸ್ತುಬದ್ಧ ದಿನಚರಿಯನ್ನು ರೂಪಿಸಲಾಗಿದೆ. ಎಲ್ಲ ದೈನಂದಿನ ಚಟುವಟಿಕೆಗಳನ್ನು ಸಮಯದ ಚೌಕಟ್ಟಿನೊಳಗೆ ಅಳವಡಿಸಲಾಗಿದೆ. ವಿದ್ಯಾರ್ಥಿಯು ಮುಂದೆ ಶಿಸ್ತಿನ ಜೀವನವನ್ನು ರೂಢಿಸಿಕೊಳ್ಳಲು ಇದು ನೆರವಾಗಲಿದೆ. ಓದುವ ಆಸಕ್ತಿ ಇರುವವರಿಗೆ, ಸಾಧನೆಯ ಹಂಬಲ ಇರುವವರಿಗೆ, ಮಹತ್ವಾಕಾಂಕ್ಷೆಯ ವ್ಯಕ್ತಿತ್ವ ಹೊಂದಿರುವವರಿಗೆ ಸ್ಫೂರ್ತಿದಾಯಕ ಕಲಿಕಾ ವಾತಾವರಣವನ್ನು ತಪಸ್ ಮತ್ತು ಸಾಧನದಲ್ಲಿ ಸೃಷ್ಟಿಸಲಾಗಿದೆ.
ಏಕಕಾಲಂ ಪಠೇ ನಿತ್ಯಂ ಮಹಾಪಾಪವಿನಾಶನಂ ವಿಕಾಲಂ.
ವಿದ್ಯಾರ್ಥಿಗಳು ಭಾರತೀಯ ಮೌಲ್ಯಗಳಾದ ಸಂಸ್ಕಾರ, ಸಂಸ್ಕೃತಿಯನ್ನು ರೂಢಿಸಿಕೊಳ್ಳುವಂತೆ ಇಲ್ಲಿಯ ಪ್ರತಿಯೊಂದು ಚಟುವಟಿಕೆಯನ್ನು ವಿನ್ಯಾಸಗೊಳಿಸಲಾಗಿದೆ. ತಪಸ್ ಮತ್ತು ಸಾಧನಾ ಯೋಜನೆಗಳು ಈಗಾಗಲೇ ಉತ್ತಮ ರೀತಿಯಲ್ಲಿ ಫಲ ನೀಡಲು ಆರಂಭಿಸಿದ್ದು, ಇಲ್ಲಿ ತರಬೇತಿ ಪಡೆದ ಹಲವು ವಿದ್ಯಾರ್ಥಿಗಳು IIT, IIST Thiruvananthapuram, NIT Surathkal ಹಾಗೂ ಇತರ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಪ್ರವೇಶ ಪಡೆದಿದ್ದಾರೆ. ಹಾಗೆಯೇ ಹಲವು ವಿದ್ಯಾರ್ಥಿನಿಯರು ಪ್ರತಿಷ್ಠಿತ ವೈದ್ಯಕೀಯ ಕಾಲೇಜುಗಳಲ್ಲಿ ಹಾಗೂ ಇತರ ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶ ಪಡೆದಿದ್ದಾರೆ. ತಪಸ್ ಹಾಗೂ ಸಾಧನಾ ಯೋಜನೆಗಳು ಒಬ್ಬ ವಿದ್ಯಾರ್ಥಿಯ ಜೀವನವನ್ನಷ್ಟೇ ಅಲ್ಲದೆ ಅವನ ಇಡೀ ಪರಿವಾರದವರನ್ನೂ ಬದಲಾಯಿಸಿದ ಹಲವು ಉದಾಹರಣೆಗಳಿವೆ. ಕೇವಲ ಆರ್ಥಿಕ ಸುಧಾರಣೆ ಮಾತ್ರವಲ್ಲದೆ ಸಮಾಜದಲ್ಲಿ ಅವರ ಗುರುತಿಸುವಿಕೆಯ ರೀತಿಯೂ ಬದಲಾಗಿದೆ.